ಏನಾಯ್ತಪ್ಪ ಭತ್ತದ ಚೀಲ?
ಫೈನ್. ತಾವು ಫೈನ್.
ಹೇಳಿ ಎಷ್ಟು ಅಂತ ಹೇಳಿದ್ರೆ ನಾನು ಮಾಡ್ತೀನಿ. ಅವತ್ತೇನು ಮಾತುಕತೆ ಆಗ್ಲಿಲ್ಲ ಇಷ್ಟು ಅಷ್ಟು ಅಂತ.
I leave it your lordship ಯಾರು?
ನಾನಾದ್ರೆ ಐವತ್ತೈವತ್ತು ಸಾವಿರ ಹಾಕ್ತೀನಿ, leave it to your lordship ಅಂದ್ರೆ. ಕಳ್ಳ
ನಾನೇನು
ನೀವಾಗೆ ಹೇಳಿದ್ರೆ ಅದನ್ನ ನೋಡ್ಬೋದು, ಕನ್ಸಿಡರ್ ಮಾಡ್ತೀನಿ. ಇನ್ನೂ ಒಂದು ಕ್ರಿಮಿನಲ್ ಕೇಸ್ ಇದೆ ಅಂತ ಬೇರೆ ಹೇಳ್ತಾರೆ ಅವರು. ಯಾಕೆ ಕನ್ಸಿಡರ್ ಮಾಡ್ಬೇಕು ನಾನು?
ತ್ರೀ ಟ್ವೆಂಟಿ ತ್ರೀ
ಆ
ಅವ್ರೇನು ಪರ್ಸನಲ್ ಇದೆ ಈ same similar same of similar offence is not
ಅಲ್ಲಿಗೆ ನೋನ್ ಕಳ್ಳಂಗೆ ಯಾಕೆ ಮತ್ತೆ ಕೊಡ್ಬೇಕು? ಕಣ್ ಕಂಡವ್ರ ಮನೆ ಭತ್ತ ಕದ್ದಿಯವನ್ಗೆ ಯಾಕೆ ಕೊಡಬೇಕು? ಮೈ ಮುರ್ದು ದುಡಿಯೋ ಯೋಗ್ಯತೆ ಇಲ್ಲ.
single
Same similar type offence ಅಂತಂದ್ರೆ no question of granting any probation. ಈ ಕೇಸಲ್ಲಿ ಎಷ್ಟು ದಿನ ಇದ್ರು ಜೈಲಲ್ಲಿ?
ಒಂದ್ ತಿಂಗಳಿಗೆ ಒನ್ ಮಂತ್.
ಆಲ್ ರೈಟ್, ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಒಬ್ಬೊಬ್ರು ಕಟ್ಟಿದ್ರೆ ಬಿಡ್ತೀನಿ, ಇಲ್ದರೆ ಇಲ್ಲ.
Last last date of
ಇಲ್ದರೆ ಒಳಗಡೆ ಇರ್ತಾರೆ ಬಿಡಿ, ನಮ್ಗೆ ಯಾಕೆ?
ತಾವು ಹತ್ತು ಸಾವಿರ ಅಂತ ಹೇಳಿದ್ರಿ, ಅದಕ್ಕೆ ನಾನು
ನಾನ್ ಯಾಕೆ ಹತ್ತತ್ತು ಸಾವಿರ ಅಂತ ಹೇಳ್ತೀನಿ?
ಟ್ವೆಂಟಿ ಫೈವ್ ಹೇಳಿಂತ.
ನೋ ಸಾರಿ, ನಾನು ಎಷ್ಟು ದುಡ್ಡು ಅಂತ ಕೇಳಿದೆ ಭತ್ತಕ್ಕೆ. ನೀವು ಅದೇನೋ ಹೇಳಿದ್ರಿ ಇಷ್ಟಿತ್ತು ಸಾವಿರದ ಮುನ್ನೂರು ಅಂತ.
ಅದನ್ನ
ಸಾವಿರದ ಮುನ್ನೂರು ಅಂತ ಹೇಳಿದ್ದಕ್ಕೆ ಸ್ವಲ್ಪ ತಡೀರಿ, ಸಾವಿರದ ಮುನ್ನೂರು ಪಲ್ಲಕ್ಕೆ ಅಂತ ಹೇಳಿದ್ದಕ್ಕೆ ಇಪ್ಪತ್ತು ಕೆಜಿ ಅಂತ ಹಾಕಿದ್ದಕ್ಕೆ ಇಪ್ಪತ್ತಾರು ಸಾವಿರ ರೂಪಾಯಿ ಆಗತ್ತೆ ಅಂತ ಹೇಳಿದ್ರಿ. ಮಾಡಿದ ಕುಕೃತ್ಯಕ್ಕೆ ಎಷ್ಟು ಅಂತ ಕೇಳಿದೆ, ಇಪ್ಪತ್ತು ಇಪ್ಪತ್ತು ಸಾವಿರ ಕರೆಕ್ಟ್ ಆಗಿದೆ. ಅಷ್ಟಕ್ಕೆ ಹಾಕೋದಾದ್ರೆ ಜೈಲ್ ಬಿಡ್ತೀನಿ, ಇಲ್ದರೆ ಇಲ್ಲ. ನಾವು ಆರ್ಡರ್ ಮಾಡ್ಬೇಡ, ಅವ್ರು ಕಟ್ಟಿದ್ರೆ ಉಂಟು, ಇಲ್ದರೆ ಇಲ್ಲ, ನಿಮ್ ಕೆಲಸ ಮುಗಿಯುತ್ತೆ ಅಲ್ವೇ?
Lenient view may be taken.
ಇನ್ನೇನ್ ಲೀನಿಯಂಟ್ ರೀ, ಕಳ್ಳಂಗೇನ್ ಲೀನಿಯಂಟ್ ವ್ಯೂ? ಕಷ್ಟಪಟ್ಟು ದುಡ್ದವನ್ಗೆ ಇಲ್ಲ. ನೀವ್ ಹೇಳಿದ್ರಿ ಭತ್ತ ರಿಲೀಸ್ ಆಗಿದೆ ಅಂತ, ಉಳ್ತೋದ್ಮೇಲೆ ರಿಲೀಸ್ ಆಯ್ತೋ ಇಲ್ಲ ಚೆನ್ನಾಗಿ ಅಕ್ಕಿ ಆಗುವಾಗ್ಲೇ ರಿಲೀಸ್ ಆಯ್ತು?
ಸೇ ಅದೇ ಅದೇ ತಿಂಗಳಲ್ಲಿ ರಿಲೀಸ್.
ಅದೇ ತಿಂಗಳಲ್ಲೇ ರಿಲೀಸ್ ಆಯ್ತು. ಸಾಗಾಣಿಕೆಯಲ್ಲಿ ಸೋರಿ ಹೋದದ್ದು ಮತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಇಲಿ ಇತ್ಯಾದಿಗಳು ತಿಂದು ಉಳಿದಿದ್ದು ಎಷ್ಟು?
ಅದೆಲ್ಲ
ನಾವು ಇಲಿ ಅಂತ ಹೇಳಿದೀವಿ, ಅದ್ ಎರಡು ಕಾಲಿನ ಇಲಿನೂ ಇರ್ಬೋದು. ಆ ಎರಡು ಕಾಲಿನ ಇಲಿನೂ ಇರ್ಬೋದು. ಎಷ್ಟು ಉಳಿದಿದ್ದೆಷ್ಟು ಅವ್ರಿಗೆ?
ಎಲ್ಲ ಟ್ವೆಂಟಿ ಬ್ಯಾಗ್ಸ್.
ಮತ್ತೆ ಸುಮ್ನೆ ಅವೆಲ್ಲ ಹಿರೇಮಠದವ್ರೆ ತಾವು ಎಲ್ಲ ಸ್ವಾಮಿ ಲಿಂಗಾಯತರು ತಮಗ್ ಗೊತ್ತಿದೆ. ಬಸವಣ್ಣವ್ರು ಏನ್ ಹೇಳಿದ್ದಾರೆ, ಇನ್ನೊಬ್ಬರು ವಸ್ತೆಗೆ ಏನ್ ಆಸೆ ಪಡಬಾರ್ದು ಅಂತ ಹೇಳಿದ್ದಾರೆ, ಎಲ್ಲ ನಿಮಗ್ ಗೊತ್ತಿದೆ. ಕಷ್ಟಪಟ್ಟು ನಾಟಿ ಮಾಡಿ, ಫಸ್ಟು ಉತ್ತು ಬಿತ್ತು ನಾಟಿ ಮಾಡಿ, ಕಳೆ ಪಳೆ ತೆಗೆದು ಔಷಧಿ ಪೌಷ್ಧಿ ಹೊಡೆದು ಬೆಳೆ ಬಂದು ಕಟಾವು ಮಾಡಿಸಿ ಜನನ್ನಿಟ್ಟು ಅದನ್ನೆಲ್ಲ ಒಕ್ಕಳಿಕೆ ಮಾಡಿ ಒಂದ್ ಕಡೆ ಹಾಕಿ ಮಿಷಿನ್ಗೆ ಹಾಕ್ಸಿ ಭತ್ತ ತೆಗೆದ ಮೇಲೆ ತೆಗೆದ್ಮೇಲೆ ನೀವು ಕೂಡಿಟ್ಟಿದ್ದ ಭತ್ತ ಹೊಡ್ಕೊಂಡೋಗ್ಬಿಟ್ರೆ ಎಷ್ಟು ಹೊಟ್ಟೆ ಉರಿ ಬೇಡ ಅವ್ನ್ಗೆ ಹೇಳಿ, ನೀವೇ ಹೇಳಿ.
ಇದು ಒಂದ್ಸತಿ ಅಲ್ಲ, ಇನ್ನೊಂದ್ ಕಡೆನೂ ಅದೇ ಕೆಲಸ ಮಾಡಿದ ನಾನು. ಅಂದ್ರೆ easy way of getting the money. ಅಂತವ್ರಿಗೆ ಯಾಕೆ ಜೈಲಲ್ಲಿ ಇರ್ಲಿ ಬಿಡಿ, ಅವಾಗ ಅರ್ಥ ಆಗತ್ತೆ ಅವ್ರಿಗೆ ಏನು ನಾವು ತಾವು ಮಾಡ್ದಂತ ತಪ್ಪು ಅಂತ. ಎರಡು ಕೋರ್ಟವ್ರು ಇದನ್ನ ಹೌದು ಇವನ್ ಕಳ್ಳ, ಇವನ್ ಮಾಡಿದ್ ಹೌದು ಅಂತ ಪ್ರೂವ್ ಆಗಿದೆ. ನಾವೇನ್ ರಿವಿಷನಲ್ ಕೋರ್ಟಲ್ಲಿ ನೋಡೋದು, ಸೆಂಟೆನ್ಸು ಜಾಸ್ತಿ ಆಯ್ತಾ ಅಂತ. ಇನ್ಫ್ಯಾಕ್ಟ್ ಕಡಿಮೆ ಆಯ್ತು ಅಂತ ಅವ್ರ ರಿವಿಷನ್ ಹಾಕ್ಬೇಕಾಗಿತ್ತು ಸರ್ಕಾರದವರು, ಹಾಕಿಲ್ಲ. ಸರ್ಕಾರದವ್ರಿಗೆ ಏನಂದ್ರೆ ಸದ್ಯ ಒಂದ್ ಕನ್ವಿಕ್ಷನ್ ಸಿಕ್ತಲ್ಲ ಅಂತ. ಅಪರೂಪ ಕನ್ವಿಕ್ಷನ್ ಆಗೋದೇ ಅಪರೂಪ ಇಂಡಿಯನ್ ಸಿನಾರಿಯೋನಲ್ಲಿ. ಅಂಥದ್ರಲ್ಲಿ ಹೆಂಗೋ ಒಂದು ಕನ್ವಿಕ್ಷನ್ ಆಯ್ತು, ಏನೋ ಒಂದು ಶಿಕ್ಷೆ ಕೊಟ್ರು, ಹಾಳಾಗ್ ಹೋಗ್ಕೊಳ್ಳಿ ಅಂತ ಬಿಟ್ಬಿಟ್ಟು ಕೈ ತೊಳ್ಕೊಂಡ್ಬಿಡೋದು, ಕೈ ಜಾಡ್ಸಿ.
ಏನ್
ಇಂಥದ್ರಲ್ಲಿ ರಿವಿಷನ್ ಹಾಕಲ್ಲ ಅವರು. ಮೊನ್ನೆ ಮಾತ್ರ ಒಂದ್ರಲ್ಲಿ ನೋಡಿದೆ, ಮೂರು ತಿಂಗಳು ಕೊಟ್ಟಿದ್ದಕ್ಕೆ ರಿವಿಷನ್ ಹಾಕಿದ್ದಾರೆ. ಸರ್ಕಾರದವ್ರು ರಿವಿಷನ್ ಅಂತ ಉದಾರವಾಗಿ ಎರಡು ವರ್ಷ ಕೊಟ್ಬಿಟ್ಟಿದ್ದಾರೆ ಅಪ್ಲೇಟ್ ಕೊಟ್ಟರು ತ್ರೀ not four ಎಗೆ. ನೋಡೋಣ, ಇಪ್ಪತ್ತು ಸಾವಿರ ರೂಪಾಯಿ ಹಾಕ್ತೀನಿ ಒಬ್ಬೊಬ್ರಿಗೆ ಫೈನು. ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಜೈಲ್ ಶಿಕ್ಷೆಯಿಂದ ಮನ್ನಾ, ಇಲ್ಲದ್ರೆ ಜೈಲ್ ಶಿಕ್ಷೆಗೆ ಹೋಗ್ಬೇಕು ಅಂತ ಬರೋಣ. ಒನ್ ಅಂಡ್ ತ್ರೀ ಟೂ ಸತ್ತೋದ್ನೆ, ಪಾಪ ಒಳ್ಳೆ ಕೆಲಸ ಮಾಡಿ ಆದಷ್ಟು ಬೇಗ ದೇವ್ರ ಪಾದಕ್ಕೆ ಸೇರ್ಕೊಂಬಿಟ್ಟ.
Yes, my lord.
ಈ five hundred and eleven I P ಸಿಗೆ ಹೆಂಗೆ ನೀವು ಸಪರೇಟ್ ಸೆಂಟೆನ್ಸ್ ಕೊಡ್ತೀರಿ? ಅದು ತಪ್ಪದು.
Yes, my lord.
ನೋಡಿ, three eighty read with section five hundred and eleven ಅಂದ್ರೆ ಒರಿಜಿನಲ್ ಸೆಂಟೆನ್ಸ್ ಎಷ್ಟಿರ್ತೋ ಅದರ ಅರ್ಧ ಕೊಡಬೇಕು ಅಂತ ಹೇಳುತ್ತೆ I P ಸಿನಲ್ಲಿ. ನೀವು ಅದನ್ನ ನೋಡ್ಕೊಳ್ಳಿ ಈಗ.
Yes.
Look at it.
Yes.
ಯಾವುದೋ ಒಂದು ಅಪರಾಧ ಘಟಿಸ್ಬೇಕು.
Yes, my lord.
ಆ ಘಟಿಸೋ ಅಪರಾಧದಲ್ಲಿ ಸಂಪೂರ್ಣ ಘಟನಾವಳಿಗಳನ್ನ ಕೋರ್ಟ್ ಮುಂದೆ ಸಾಬೀತ್ ಮಾಡೋಕ್ಕಾಗಲ್ಲ, ಬಟ್ ಅದರಂತೆ ಕಂಡಿರುತ್ತೆ. ಗೊತ್ತಾಯ್ತಲ್ಲ?
Yes, my lord.
So it may be something more than attempt to thief, but actual theft has not taken place ಅಂತ ಜ- ಅಲ್ಲೇ ಹಿಡಿದು ಬಿಟ್ಟಿದ್ದಾರೆ ಅಂತ.
Yes.
ಗೊತ್ತಾಯ್ತಲ್ಲ?
Yes.
ಅದಕ್ಕೆ three eighty read with five hundred and eleven ಕೊಟ್ಟಿದ್ದಾರೆ.
Yes.
Five hundred and ಲೆವೆನ್ಗೆ ತಿರ್ಗಾ ಸಪರೇಟ್ ಸೆಂಟೆನ್ಸ್ ಬರೋದಿಲ್ಲ.
Okay.
Five hundred and eleven is an aiding provision for the substantial.